ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ರುತ್ವಾ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಶೇಷಾನ್ನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅತೋ ಜ್ಞಾಯಾಂಶ ಪುರುಷಃ ಪಾದೋಸ್ಯ ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮಾ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸಃ ಸಾಕ್ಷಿ ಚೇತಾ ಕೇವಲೋ ನಿರ್ಗುಣಶ್ಚ ಏಕೋ ವಶಿ ನಿಷ್ಕ್ರಿಯಾಣಾಂ ಬಹೂನಾಂ ಏಕಂ ಬೀಜಂ ಬಹುಧಾ ಯಃ ಕರೋತಿ ತಮಾತ್ಮಸ್ಥಂ ಯೇನುಪಶ್ಯಂತಿ ಧೀರಾಃ ತೇಷಾಂ ಸುಖಂ ಶಾಶ್ವತಂ ನೇತರೇಷಾಂ ತಚ್ಚಂ ಯೋರಾರುಣೀಮಹೇ. ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶಂ ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತಚೇತನವೇ,
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸುತ್ತಿರುವ ಗುಪ್ತ ಪ್ರೇಮವೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸುತ್ತಿರುವ ಗುಪ್ತ ಪ್ರೇಮವೇ,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ
ನಿನ್ನೊಡನೆ ಒಂದಾಗಿಹನೆಂದು ತಿಳಿದಿರುವ ಪ್ರತಿಯೊಬ್ಬನೂ ಆ ಕಾರಣದಿಂದಲೇ
ಆ ಕಾರಣದಿಂದಲೇ ಇತರರೊಂದಿಗೂ ಕೂಡ ತನ್ನ ಐಕ್ಯತೆಯನ್ನು ಅರಿಯಲಿ.
ಇತರರೊಂದಿಗೂ ಕೂಡ ತನ್ನ ಐಕ್ಯತೆಯನ್ನು ಅರಿಯಲಿ.
ಶಾಂತಿ ಶಾಂತಿ ಶಾಂತಿ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಒಂದು ವಿಶೇಷವಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ರತ್ನಾಕರ್ ವಿಶ್ವನಾಥರಾಜು ಅವರ ಸ್ಮರಣಾರ್ಥ ವಿಶೇಷ ವ್ಯಾಸಂಗ ಗೋಷ್ಠಿ. ಸ್ಥೂಲ ದೇಹವನ್ನು ತ್ಯಜಿಸಿ ಅತ್ಯಂತ ವ್ಯಾಪಕವಾದ ಮತ್ತು ಶಕ್ತಿಶಾಲಿಯಾಗಿರ್ತಕ್ಕಂಥ ಸೂಕ್ಷ್ಮ ಲೋಕಗಳಲ್ಲಿ ಭಗವಾನ್ ನಮ್ಮ ಸದ್ಗುರುಗಳು ವಿಶ್ವನಾಥರಾಜ್ ಅವರು ಸೇರಿ ನಿನ್ನೆ ಇಪ್ಪತ್ತೈದನೇ ತಾರೀಕಿಗೆ ಹದಿನೈದು ವರ್ಷಗಳು ಮುಗಿಯಿತು. ಅವರಿಲ್ಲದೆ ನಾವು ಉಂಟ, ಅವರಿಲ್ಲದೆ ಇಂತಹ ಸಾರ್ಥಕವಾದ ಸಂತೋಷಕರವಾದ ಎಲ್ಲರಿಗೂ ಸನ್ಮಾರ್ಗವನ್ನು ತೋರುತ್ತಿರುವ ಈ ಸತ್ಸಂಗ ಗೋಷ್ಠಿಗಳು ನಿತ್ಯ ನಿರಂತರವಾಗಿ ಹದಿನೈದು ವರ್ಷಗಳಿಂದ ಪ್ರವಹಿಸಿಕೊಂಡು ಬರ್ತಾ ಇದೆ ಅಂತಂದರೆ ಅವರು ಈ ಎಲ್ಲ ಕಾರ್ಯಕ್ರಮಗಳ ಹಿಂದಿದ್ದು ಮುಂದಿದ್ದು ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸ, ಇಲ್ಲಿ ನಡೆಯುವ ಎಲ್ಲ ಕರ್ಮಗಳಿಗೂ ಅಧ್ಯಕ್ಷರು ಸರ್ವ ನಮ್ಮ ರತ್ನಾಕರ್ ವಿಶ್ವನಾಥ ರಾಜರು ಅವರೇ. ಎಲ್ಲ ಕಾರ್ಯಕ್ರಮಗಳ ಪ್ರೇರಕರು ವಿಶ್ವನಾಥ ರಾಜಗುರುಗಳೇ. ಎಲ್ಲ ಕಾರ್ಯಕ್ರಮಗಳ ಸ್ಫೂರ್ತಿದಾಯಕ ಚೈತನ್ಯ ಮೂರ್ತಿ ವಿಶ್ವನಾಥ ರಾಜಗುರುಗಳೇ. ಅವರಿಲ್ಲದೆ ನಾವಿಲ್ಲ, ಅವರಿಲ್ಲದೆ ಸತ್ಯಕಾಮದ ಕಾರ್ಯಕ್ರಮಗಳಿಲ್ಲ. ಆದರೆ ಬದುಕಿರುವವರೆಗೂ, ಶರೀರದಲ್ಲಿರುವವರೆಗೂ ಮೂವತ್ತೈದು ವರ್ಷಗಳ ಕಾಲ ಪೂರ್ತಿ ತನ್ನ ಶ್ವಾಸ ನಿಲ್ಲಿಸುವವರೆಗೂ ಜಾಗವಿಲ್ಲದ ಜಾಗದಲ್ಲಿ, ಜನರಿಲ್ಲದ ಜಾಗದಲ್ಲಿ, ಸಾಧಕರು ಸಾಧನೆ ಅಂದ್ರೆ ಗೊತ್ತಾಗದೇ ಇರತಕ್ಕಂಥ ಸಮಯಗಳಲ್ಲಿ ಸಂಘಟಿಸಿ ಸನ್ಮಾರ್ಗಕ್ಕೆ ತರತಕ್ಕಂಥ ಸರ್ವರನ್ನ ಒಗ್ಗೂಡಿಸಿ ಎಲ್ಲವನ್ನೂ ತಾನು ಮಾಡಿ ಅಂತರ್ಯಾಮಿಯಾಗಿ ಇದ್ದು ಇಡೀ ಒಂದು ದೊಡ್ಡ ವೇದಿಕೆಯನ್ನ, ಸತ್ಯಕಾಮದ ವಿಶಾಲ ತೋಟವನ್ನ ಮಾಡಿ ಎರಡನೇ ಅಡಿಯಾರ್ ಮಾಡಬೇಕೆಂಬತಕ್ಕಂಥ ಸಂಕಲ್ಪವನ್ನು ಸಾಕಾರಗೊಳಿಸಿ ಅಗೋಚರವಾಗಿ ಅದೃಶ್ಯರಾದರು. ಅಂದರೆ ವೇದಿಕೆ ಮಾಡಿಕೊಟ್ರು, ಆ ತಪಸ್ಸು, ನೋವು, ಪರಿಶ್ರಮ, ಆ ಭಗವಂತನ ಪ್ರಾರ್ಥನೆ ಎಲ್ಲವೂ ತನ್ನ ತನ್ನದು ಅಂತ ಮಾಡಿದ್ರು, ಮಾಡಿ ನಮಗೆ ಕೊಟ್ಟರು, ಕೊಟ್ಟು ಸಾರ್ಥಕವಾದರು. ಆ ಸಾರ್ಥಕ ಜೀವನವನ್ನು ನಡೆಸಿದ ಮೇಲೆ ಒಂದು ನಿಮಿಷ ಈ ವಿಶ್ವ ವೇದಿ ವೇದಿಕೆಯನ್ನು ಅವರು ಅಲಂಕರಿಸಲಿಲ್ಲ. ಆದರೆ ಆ ವೇದಿಕೆಗೆ ವಿಶ್ವ ವೇದಿ, ಇದು ವಿಶ್ವದ ವೇದಿ ಅಂದರೆ ಯಜ್ಞ ಕುಂಡ, ಜ್ಞಾನದ ಕುಂಡ. ಇಂಥ ಯಜ್ಞದ ಜ್ಞಾನದ ಕುಂಡವನ್ನು ಆ ವಿಶ್ವನಾಥ ರಾಜ ಗುರುಗಳು ಕೊಟ್ಟು ಹೋದರು. ಆದರೆ ಒಂದು ದಿನವೂ ಕೂಡ ಇಲ್ಲಿ ಆಸೀನರಾಗಿ ಸ್ಥೂಲ ದೇಹದಲ್ಲಿ ನಮಗೆ ಕಾಣಿಸಿಕೊಂಡು ನಮಗೆ ಪ್ರವಚನ ಕೊಡಲಿಲ್ಲ. ಆದರೂ ಕೂಡ ಅವರೇ ಕರ್ಮಾಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕ್ರಮಗಳ ಮೂಲ ಪ್ರೇರಕರು, ನಮ್ಮೆಲ್ಲರ ಅಂತಶ್ಚೈತನ್ಯದಲ್ಲಿ ಅಡಿಗೆ ಹೋಗಿರ್ತಕ್ಕಂತಹ ಪರಮ ನಿರಂಜನ ಸಾಕಾರ ಮೂರ್ತಿಗಳು. ಹೇಗೆ ಹೇಳಲಿ, ಎಷ್ಟು ಹೇಳಲಿ, ಹೇಗೆ ವರ್ಣಿಸಲಿ ಗುರು ಮಹಿಮೆಯನ್ನ? ಅದಕ್ಕೆ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ. ಈ ಅಖಂಡ ಮಂಡಲಾಕಾರದ ಈ ವಿಶ್ವದಲ್ಲಿ ವ್ಯಾಪ್ತಂ ಯೇನ ಚರಾಚರಂ, ಕಾಣಿಸ್ತಕ್ಕಂಥ ವಸ್ತುಗಳಲ್ಲಿ ಕಾಣಿಸದೇ ಇರತಕ್ಕಂಥ ಚರ ಅಚರ, ಚಲಿಸುವ ಚಲಿಸದೇ ಇರುವ, ಸ್ಥಿರವಾಗಿರುವ ಅಗೋಚರವಾಗಿರುವ, ದೃಶ್ಯ ಅದೃಶ್ಯಗಳ ಎಲ್ಲ ಲೋಕಗಳಲ್ಲಿ ವ್ಯಾಪ್ತಂ ಗುರುಗಳು ವ್ಯಾಪಿಸಿರ್ತಾರೆ. ಹಾಗಾಗಿ ಆ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತವೆ. ಆತ್ಮೀಯ ಸೋದರ ಸೋದರಿಯರೇ, ಈ ಹದಿನೈದು ವರ್ಷಗಳಲ್ಲಿ ನಮ್ಮನ್ನು ಮುನ್ನಡೆಸಿದ, ನಮ್ಮ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟ, ನಮ್ಮ ಬದುಕಿಗೆ ಭವ್ಯತೆಯ ಗುರಿಯನ್ನು ಕೊಟ್ಟ ಮತ್ತು ಮುಕ್ತಿಯ ಮಾರ್ಗದ ಕಡೆಗೆ ನಾವು ಮಾಡಬೇಕಾದ ಸಾಧನೆಯನ್ನು ತೋರಿಸಿಕೊಟ್ಟ ಮಹಾ ಗುರುಗಳು ರತ್ನಾಕರ ವಿಶ್ವನಾಥರಾಜ ಗುರುಗಳು. ಅವರಿಗೆ ಸಂಬಂಧಪಟ್ಟ, ಅವರಿಗೆ ಇಷ್ಟವಾದ, ಅವರು ನಮಗೆಲ್ಲ ಮಾರ್ಗ ತೋರಿದ ಅವರ ಸಾಧನೆಯ ವಿಧಾನಗಳ ಬಗ್ಗೆ ಈ ವಿಶೇಷವಾಗಿರ್ತಕ್ಕಂತಹ ಈ ಮಾರ್ಚ್ ತಿಂಗಳ ಮೊದಲನೇ ವಾರ ಅವರಿಗೆ ಇಷ್ಟವಾದ, ಅವರೇ ಹೇಳಿದ ಮತ್ತು ಅವರು ತೋರಿದ ದಾರಿಯ ಸಬ್ಜೆಕ್ಟ್ಗಳನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಅವರಿಗೆ ಪುಷ್ಪಾಂಜಲಿಯನ್ನು ಅರ್ಪಿಸ್ತೇವೆ. ನಮ್ಮ ಹೃದಯದಲ್ಲಿ ಆ ಪ್ರತಿಷ್ಠವಾಗಿರ್ತಕ್ಕಂಥ ಆ ಗುರುಸ್ಥಾನವನ್ನು ಅತ್ಯಂತ ಸಂತೋಷಕರವಾಗಿ ಇದನ್ನು ಸ್ಮರಣೆ ಮಾಡಿಕೊಳ್ತೇವೆ. ಅತ್ಯಂತ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಈ ಸಲ ಸಾಧನ ಗೀತ ಬಹುಶಃ ಯಾರೆಲ್ಲಾದರೂ ಇರ್ಲಿಕ್ಕೆ ಸಾಕದು ಏನು ಅಂತಂದ್ರೆ, ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳಲ್ಲಿ ಹತ್ತು ಶ್ಲೋಕಗಳನ್ನು ತೆಗೆದು ಅದನ್ನು ಆಯ್ಕೆ ಮಾಡಿ ನಮಗೆ ಕೊಟ್ಟು ಇದು ಸಾಧನ ಗೀತ ಅಂತ ಇಟ್ಕೊಳ್ಳಿ ಅಂತ ಹೇಳಿದ್ರು. ಸೊ ಈ ಸಲ ಅವರಿಗೆ ಇಷ್ಟವಾದ, ಅವರು ಜೀವನದಲ್ಲಿ ನಡೆದಾಡಿದ, ಅವರು ಜನದ ಜ ಜೀವನದಲ್ಲಿ ಅನುಷ್ಠಾನ ಮಾಡಿದ ಆ ಭಗವದ್ಗೀತೆಯ ಶ್ರೀ ಕೃಷ್ಣ ಪರಮಾತ್ಮನ ಸಂದೇಶವನ್ನ ಅವರದೇ ಆದ ದಾಟಿಯಲ್ಲಿ ಭಗವದ್ಗೀತೆ ಮತ್ತು ಆರ್ we are, ಕೇವಲ ಭಗವದ್ಗೀತೆ ಹೇಳುವುದು ಇವತ್ತು ನಮ್ಮ ಉದ್ದೇಶವಲ್ಲ. ಭಗವದ್ಗೀತೆ ಪಕ್ಕದಲ್ಲಿ ಆರ್ we are, ಭಗವದ್ಗೀತೆಯ ಕರ್ಮಯೋಗ ಪಕ್ಕದಲ್ಲಿ ಕರ್ಮಯೋಗದ ಅನುಷ್ಠಾನದ ಆರ್ we are, ಭಗವದ್ಗೀತೆಯ ಸ್ಥಿತಪ್ರಜ್ಞ ಆರ್ we are ಸ್ಥಿತಪ್ರಜ್ಞತೆ, ಭಗವದ್ಗೀತೆಯಲ್ಲಿ ಭಕ್ತಿಯೋಗ ಏನು, ಆ ಆರ್ we are ಭಕ್ತಿಯಲ್ಲಿ ಹೇಗೆ ಮಿಂದೋದ್ರು, ಹಾಗೆ ಸಮನ್ವಯ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ಅಂತಶ್ಚೇತನದಲ್ಲಿ ಅವರಿಂದ ನಾವು ಸೂಚಿತರಾಗಿ ಇವತ್ತು ಈ ಸಬ್ಜೆಕ್ಟ್ ಇಟ್ಟಿದ್ದೇವೆ. ಅಂತಹ ಸಾಧನ ಗೀತೆಯ ಒಂದು ಸಾರ್ಥಕವಾಗಿರ್ತಕ್ಕಂಥ ಈ ಒಂದು ಸತ್ಸಂಗ ಗೋಷ್ಠಿಯನ್ನ ಮುನ್ನಡೆಸಬೇಕು ಅಂತ ಹೇಳಿ ವಿಶ್ವನಾಥ ರಾಜಗುರುಗಳ ಮೊದಲನೇ ಸಾಲಿನ ಈ ಊರಿಗೆ ಬಂದ ಮೇಲೆ ಅವರ ಸೇವೆಯನ್ನು ಮಾಡಿ ಅವರ ಒಡನಾಡಿಗಳಾಗಿ ಅವರ ಜೊತೆಯಲ್ಲಿದ್ದಂತಹ ಶ್ರೀಯುತ ರಾಜಾ ಶಿವಶಂಕರ್ರವರು, ನಿವೃತ್ತ ಪ್ರಾಂಶುಪಾಲರು, ಜೊತೆಗೆ ಈ ಲಾಡ್ಜ್ನ ಏಳು ಬೀಳುಗಳಲ್ಲಿ ಕಾರ್ಯದರ್ಶಿಗಳಾಗಿ ಇವತ್ತೂ ಜಂಟಿ ಕಾರ್ಯದರ್ಶಿಗಳಾಗಿ ತುಂಬ ದೊಡ್ಡ ಕೆಲಸವನ್ನು ಮಾಡ್ತಾ ಇರೋರು, ಕರ್ನಾಟಕ ಥಿಯಾಸಫಿಕಲ್ ಸೊಸೈಟಿಯ ಒಂದು ವಲಯದ ಕಾರ್ಯದರ್ಶಿಗಳಾಗಿ ಕೂಡ ಕೆಲಸ ಮಾಡಿದವರು. ಸಾಮಾನ್ಯವಾಗಿ ಮಾಸ್ಟ್ರ ವಿಷಯದಲ್ಲಿ ನಾವು ಮೂರು ಜನ ಇದ್ದು ಆ ಕಾರ್ಯಕ್ರಮ ನಡೆಸ್ಕೋಬೇಕು ಅಂತ ಒಂದು ಅಂತಃಪ್ರೇರಣೆ ಆಗಿದೆ. ಹಾಗಾಗಿ ಇವತ್ತಿನ ನೇತೃತ್ವವನ್ನು ವಹಿಸಿಕೊಂಡು ನಿರ್ದೇಶನದಲ್ಲಿ ಈ ಸಾಧನಗೀತೆ ನಡೆಸ್ಕೊಡ್ಬೇಕು ಅಂತ ನಾವು ವಿನಂತಿಸಿದಾಗ ರಾಜಾ ಶಿವಶಂಕರ್ ಇವತ್ತಿನ ನಿರ್ದೇಶನವನ್ನು ವಹಿಸಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಇವತ್ತಿನ ಕಾರ್ಯಕರ್ತರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ನಾನು ಬಯಸ್ತೀನಿ. ಇದರ ಜೊತೆಯಲ್ಲಿ ಆರ್ we are ಗುರುಗಳ ಒಡನಾಡಿಗಳಾಗಿದ್ದವರು, ಆರ್ we are ಮತ್ತು ನಾವು ಹೋಗಿ ಅವಧೂತಾಶ್ರಮ ಹೊದಲಿ, ಚೌಡೇಶ್ವರಿ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ, ಅಲ್ಲಿ ಸುಮಾರು ಎರಡು ದಶಕಗಳಿಂದ ಇರ್ತಕ್ಕಂತಹ ಅವಧೂತ ಶ್ರೀ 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 ಚೆನ್ನಾರೆಡ್ಡಿ ಸ್ವಾಮಿಗಳು ಆವತ್ತಿನಿಂದ ಇವತ್ತಿನವರೆಗೂ ಈ ಒಂದು ಲಾಡ್ಜ್, ಈ ಒಂದು ಆಧ್ಯಾತ್ಮಿಕದ ಆಶ್ರಮದ ಬಗ್ಗೆ ತುಂಬ ಸತ್ಸಂಕಲ್ಪಗಳನ್ನು ಮಾಡ್ತಾ ಇರ್ತಕ್ಕಂತಹ ಕಾರಣೀ ಪುರುಷ, ಸಾಧಕ ಪುರುಷ. ಹಾಗಾಗಿ ನಾವು ಅವರು ಇವತ್ತು ವೇದಿಕೆಯಲ್ಲಿದ್ದಾರೆ. ನಮ್ಮ ಕಾರ್ಯಕರ್ತರ ಪರವಾಗಿ, ನಮ್ಮ ಲಾಡ್ಜಿನ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಮತ್ತು ಇವತ್ತಿನ ಈ ಒಂದು ಗೋಷ್ಠಿಯಲ್ಲಿ ಭಕ್ತನ ಲಕ್ಷಣಗಳ ಬಗ್ಗೆ ರತ್ನಾಕರ ಮಾಧವಿ ಮೇಡಮ್ನವರು ನಿಮಗೆ ಗೊತ್ತಿರ್ತಕ್ಕಂಥವ್ರು, ಮಾಸ್ಟರ್ ಸುಪುತ್ರಿ, ಆಯಮನ ಅದೃಷ್ಟ. ಎರಡನೇದಾಗಿ ಇವತ್ತಿನ ಪ್ರಾಂಶುಪಾಲರಾಗಿ ಜೂನಿಯರ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೋರ್ ದ್ಯಾನ್ ಆಲ್ this, ಇವೆಲ್ಲದಕ್ಕಿಂತ ಹೆಚ್ಚಾಗಿ ಥಿಯಾಸಫಿಯನ್ನು ತಂದೆಯವರಿಂದ ತೆಗೆದುಕೊಂಡಿರ್ತಕ್ಕಂಥ ಬಳುವಳಿ ರೀತಿಯಲ್ಲಿ ಜೀವನದಲ್ಲಿ ಅನುಷ್ಠಾನ ಮಾಡೋಕ್ಕೆ ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಮುಂದೆ ಇದ್ದಾರೆ, ಈ ಲಾಡ್ಜಿನ ಅಧ್ಯಕ್ಷರಾಗಿ ಮುನ್ನಡೆಸ್ತಾ ಇದ್ದಾರೆ. ಅವರು ಭಕ್ತನ ಲಕ್ಷಣವನ್ನು ಕುರಿತು ಮಾತಾಡ್ತಾರೆ. ಅವರೆಲ್ಲ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದೇ ಜೊತೆ ಸೋದರ ವೇಮಣ್ಣವರು ವಂದನಾರ್ಪಣೆ ಮಾಡ್ತಾರೆ. ಬೈರಾರೆಡ್ಡಿ ಮಾಸ್ಟ್ರು ಇವತ್ತು ಮಾಸ್ಟರ್ನ ಕುರಿತು ಒಂದು ಹದಿನೈದು ನಿಮಿಷ ಅವರ ನನ್ನ ನಡುವೆ ಏನು ಒಂದು ಅವರ ಸಂದೇಶದ ಸಂವಾದ ಇತ್ತು ಅಂತ ಮಾತಾಡ್ತಾರೆ. ಚೌಡಾರೆಡ್ಡಿಯವರು ಈ ಲಾಡ್ಜಿನ ಉಪಖಜಾಂಚಿಗಳಾಗಿದ್ದಾರೆ. ಅವರೂ ಕೂಡ ಆರ್ we are ಮತ್ತು ನಾನು ಅನ್ನೋದರ ಬಗ್ಗೆ ಮಾತಾಡ್ತಾರೆ. ಮತ್ತು ನಮ್ಮ ದೇವಲ್ಪಲ್ಲಿ ಲಾಡ್ಜಿನ ಹಿರಿಯರು, ನಮ್ಮ ಲಾಡ್ಜಿನ ಮಹಾಪೋಷಕರು ಸೌಜನ್ಯ ಮೂರ್ತಿಯಾದ ವಿ ಜಯರಾಮಪ್ಪನವರು, ಅವರೂ ಕೂಡ ಆರ್ we are ಗುರುಗಳು ಮತ್ತು ತಮ್ಮ ಒಡನಾಟದ ಬಗ್ಗೆ ನೆನಪುಗಳನ್ನು ನಮ್ಮ ಮುಂದೆ ಇಡ್ತಾರೆ. ಈ ಮೂರೂ ಜನ ಹಿರಿಯರು ಇವತ್ತು ಮಾಸ್ಟರ್ನ ಕುರಿತು ಹದಿನೈದು ಹದಿನೈದು ನಿಮಿಷ ಮಾತಾಡ್ತಾರೆ. ಇದರ ಜೊತೆಗೆ ಭಾವಚಿತ್ರದಲ್ಲಿ ನಮ್ಮ ರತ್ನಾಕರ ವಿಶ್ವನಾಥ ರಾಜಗುರುಗಳು ವಿರಾಜಮಾನರಾಗಿದ್ದಾರೆ. ಅಲ್ಲಿ ನಂತರ ಪುಷ್ಪಾರ್ಚನೆ ಇರುತ್ತೆ. ಪುಷ್ಪಾರ್ಚನೆ ಪಕ್ಕದಲ್ಲಿ ಏನಾದರೂ ಈ ಆಶ್ರಮಕ್ಕೆ ಗುರುಗಳಿಗೆ ಒಂದು ಸಣ್ಣ ಕಾಣಿಕೆ ಕೊಡೋಣ ಅಂತಂದ್ರೆ ಒಂದು ಉಂಡೆ ಇಟ್ಟಿದೆ. ಸೊ ಇವೆಲ್ಲವೂ ಇವತ್ತು ನಡೀತಕ್ಕಂಥ ಕಾರ್ಯಕ್ರಮಗಳು. ತುಂಬ ಹೃದಯದಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಗುರುಗಳು ನಮಗೆ ಕೊಟ್ಟು ಹೋಗಿರ್ತಕ್ಕಂತಹ ನಿಜವಾದ ಬಂಗಾರದ ಪುಷ್ಪಗಳು. ಅವು ಅಂಗಡಿಯಲ್ಲಿ ಸಿಗುವವಲ್ಲ. ಆ ಬಂಗಾರದ ಪುಷ್ಪಗಳನ್ನು, ಶ್ರದ್ಧೆ ಮತ್ತು ಭಕ್ತಿ ಎಂಬ ಪುಷ್ಪಗಳನ್ನು ವಿಶ್ವನಾಥ ರಾಜಗುರುಗಳು ನಮ್ಮಲ್ಲಿಟ್ಟು ಹೋದರು. ಸತ್ಸಂಗದ ಬೀಜಗಳನ್ನು ನೆಟ್ಟು ಹೋದರು. ಅವು ಮೊಳಕೆ ಒಡೆದಿವೆ, ಗಿಡಗಳಾಗಿವೆ, ವೃಕ್ಷಗಳಾಗಿ ನೆರಳು ಕೊಡ್ತಾ ಇದೆ ಇವತ್ತು. ಅಂತಹ ವಿಶೇಷವಾದ ಈ ಸಭೆಗೆ ತಾವೆಲ್ಲರೂ ಭಾನುವಾರ ಬೇರೆ ಕಾರ್ಯಕ್ರಮಗಳಿಗೆ ಉಪಯೋಗಿಸದೆ ಗುರುಗಳ ಸಾನ್ನಿಧ್ಯದಲ್ಲಿ ಸತ್ಸಂಗದಲ್ಲಿ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಅಂತ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಹೃದಯಾಂತರಾಳದ ಶ್ರದ್ಧಾಭಕ್ತಿಯ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರು, ಸೇವಾಕರ್ತರು, ಇಲ್ಲಿನ ಎಲ್ಲ ಖರ್ಚು ವೆಚ್ಚಗಳನ್ನು ವಹಿಸಿಕೊಂಡು ಮಾಸ್ಟರ್ ಕುಟುಂಬದವರು, ಸೋದರ ಶ್ರೀಧರ್ ಮತ್ತು ಅವರ ಕುಟುಂಬ, ಸೋದರ ನರೇಂದ್ರನಾಥ್ ಮತ್ತು ಅವರ ಕುಟುಂಬ. ಇದರ ಜೊತೆಗೆ ಈ ಲಾಡ್ಜ್ನ ಏಳು ಬೀಳುಗಳಲ್ಲಿ ತುಂಬ ಆಸಕ್ತಿ ವಹಿಸಿ ಗುರುಗಳ ಗುರುಗಳ ಜೊತೆಗೆ ಒಡನಾಡಿಗಳಾಗಿ ಅವರ ಮಾರ್ಗದರ್ಶನವನ್ನು ಪಡೆದಂಥ ಬೆಂಗಳೂರಿನ ವೈಟ್ಫೀಲ್ಡ್ನ ಲಕ್ಷ್ಮಯ್ಯ ಲಕ್ಷ್ಮಮ್ಮ ದಂಪತಿಗಳು ಬರಲಿದ್ದಾರೆ. ಅವರೂ ಕಾರ್ಯಕರ್ತರಾಗಿದ್ದಾರೆ. ಜೊತೆಗೆ ಮಾಸ್ಟರ್ ಕಾಲದಿಂದ ಅವರ ಒಡನಾಡಿಗಳಾಗಿ ಈ ಲಾಡ್ಜ್ನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸೋದರಿ ವಿಮಲಕ್ಕ ಮತ್ತು ಅವರ ಕುಟುಂಬದ ಮಕ್ಕಳೆಲ್ಲರೂ ಸೇರಿಕೊಂಡು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ನಾನು ಸುಸ್ವಾಗತವನ್ನು ಬಯಸಿ, ಇವತ್ತು ಮಾಸ್ಟ್ರು ಮತ್ತು ಭಗವದ್ಗೀತೆಯ ವಿಚಾರವನ್ನು ಹೇಗೆ ಅನುಷ್ಠಾನ ಮಾಡಿಕೊಂಡು ಜೀವನದಲ್ಲಿ ಸಮನ್ವಯ ಮಾಡಿದರು ಅಂತಕ್ಕಂಥ ವಿಚಾರ ಬರುತ್ತೆ. ಎಲ್ಲರೂ ಕೂಡ ಅದನ್ನು ಭಕ್ತಿಯಿಂದ ಸ್ವೀಕರಿಸಿ ಶ್ರದ್ಧೆಯಿಂದ ಜೀವನದಲ್ಲಿ ಅನುಷ್ಠಾನ ಮಾಡಬೇಕು ಅಂತ ಅತ್ಯಂತ ವಿನಯವಾಗಿ ನಿಮ್ಮನ್ನೆಲ್ಲರನ್ನ ವಿನಂತಿಸಿಕೊಂಡು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಾಧಿಪತಯೇ ನಮಃ. ನಮ್ಮ ಪ್ರೀತಿಯ ಗುರುಗಳಾದಂತಹ ರತ್ನಾಕರಂ ವಿಶ್ವನಾಥರಾಜುರವರಿಗೂ, ವೇದಿಕೆಯನ್ನು ಅಲಂಕರಿಸಿರುವಂತಹ ಅವಧೂತ ಸ್ವಾಮಿಗಳವರೆಗೂ ವಂದಿಸಿ ನನಗೆ ನೀಡುವಂತಹ ಇಂದಿನ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋದರ ಸೋದರಿಯರೇ, ಇದೊಂದು ಮಹತ್ವಪೂರ್ಣವಾದಂತಹ ದಿನ ಅಂತ ಈಗಾಗಲೇ ವಿವರಿಸಿ ಹೇಳಿದ್ದಾರೆ. ಇಲ್ಲಿ ನಾವು ಈ ಸಾಧನ ಗೀತ ಅಂತ ಶಿರೋನಾಮೆಯನ್ನು ಇಟ್ಕೊಂಡಿದ್ದೀವಿ. ಹಾಂ, ಓಕೆ ಓಕೆ, ಇದು ಆಫ್ ಮಾಡಿಬಿಡ್ತೀವಿ ಒಂದು ಸಾಕು. ಈಗ ಸಾಧನ ಗೀತ ಅಥವಾ ಗೀತಾ ರಹಸ್ಯವನ್ನು ಸಾಧನೆ ಮಾಡೋದು ಹೇಗೆ ಅಂತ ಗುರುಗಳು ಇಡೀ ಜೀವಮಾನ ಪೂರ್ತಿ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ಮಾಸ್ಟ್ರು ಒಂದು ಮಾತು ಹೇಳ್ತಾಯಿದ್ರು, ನನ್ನ ಉಳಿದ ಆಯಸ್ಸೆಲ್ಲ ಗುರುಗಳ ಸೇವೆಗೆ ಮೀಸಲು ಅಂತ ಹೇಳ್ತಾರೆ. ಹಿಂಗೆ ಬದುಕಿಂಡೆ ಅನ್ನಾಳು ವಾಳ ಸೇವೆನಪ್ಪ, నాకు ಹಿಂಗೋಗಿ ಅಗತ್ಯ ఉండేದು ಅಂತ ತೆಲುಗಲ್ಲಿ ಹೇಳಿ. ಯಾರ ಬಗ್ಗೆ ಅವ್ರು ಹೇಳ್ತಾರೆ ಅಂದರೆ, ಗುರುಗಳು ಮತ್ತು ಯೋಗ ಪಥವು ಅನ್ನುವಂಥ ಗ್ರಂಥವನ್ನು ನೀವೆಲ್ಲ ನೋಡಿದ್ದೀರಾ, ಅದರ ಬಗ್ಗೆ ಅನೇಕ ಅನೇಕ ಉಪನ್ಯಾಸಗಳನ್ನು ಕೇಳಿದ್ದೀರ. ಆ ಮಹರ್ಷಿಗಳು ಉನ್ನತ ಲೋಕಗಳಿಂದ ಒಂದು ಕಾರ್ಯವನ್ನು, ಮಾನವ ಜನಾಂಗವನ್ನು ಮುಕ್ತಿಯ ಕಡೆಗೆ ನಡೆಸುವಂತಹ ಒಂದು ದಿವ್ಯ ಕಾರ್ಯವನ್ನು ಕೈಗೊಂಡರು. ಅದಕ್ಕಾಗಿ ಅವರ ಪ್ರತಿನಿಧಿಗಳಾಗಿ ತಮ್ಮ ಶಿಷ್ಯರನ್ನು ಮತ್ತು ಆಯ್ದ ಕೆಲವು ಸಂಸ್ಕಾರಿ ಜೀವರುಗಳನ್ನು ಆ ಕಾರ್ಯಕ್ಕಾಗಿ ನೇಮಕ ಮಾಡಿದ್ರು. ಸಮಯಕ್ಕೆ ತಕ್ಕನಂಗೆ ಸಂಕ್ಷಿಪ್ತವಾಗಿ ಹೇಳಬೇಕಾಗುತ್ತೆ. ಆ ಗುರುಗಳ ಶಿಷ್ಯತ್ವದ ಮಾರ್ಗ ಅನ್ನೋದನ್ನು ನಾವು ಓದ್ತಾ ಹೋದ ಹಾಗೆ ನಮ್ಮ ಜೊತೆಯಲ್ಲೇ ಬದುಕ್ತಾ ನಮ್ಮನ್ನು ಆಧ್ಯಾತ್ಮಿಕ ಜೀವನದ ಕಡೆಗೆ ತಿರುಗಿಸುವ ಕೆಲಸವನ್ನು ಮಾಡುವಂತಹ ಈ ಲೋಕದ ಗುರುಗಳನ್ನು ಚೋದಕ ಗುರುಗಳು ಅಂತ ಕರೀತಾರೆ. ಅವರು ನಮ್ಮ ಮನಸ್ಸನ್ನು, ನಮ್ಮ ಬುದ್ಧಿಯನ್ನು ಪ್ರಚೋದನೆ ಮಾಡಿ ಆಧ್ಯಾತ್ಮಿಕವಾದಂತಹ ಗುರಿಯ ಕಡೆಗೆ ನಡೆಯೋ ಹಾಗೆ ಮಾಡುವಂತಹ ಒಂದು ದಿವ್ಯ ಕಾರ್ಯವನ್ನು ಮಾಡಿದ್ದಾರೆ. ನಮ್ಮ ಗುರುಗಳಾದಂತಹ ಆರ್ we are master ಅಂತಹ ಚುನಾಯಿಸಲ್ಪಟ್ಟಂತಹ ಚೋದಕ ಗುರುಗಳು. ಶ್ವೇತರ್ಷಿ ಸಂಘದಿಂದ ಅವರು ಆಯ್ಕೆ ಮಾಡಿ ನಮಗೆ ದಾರಿಯನ್ನು ತೋರಿಸ್ತಂಥವ್ರು. ಮೇಲ್ನೋಟಕ್ಕೆ ನೋಡಿದಾಗ ಅವರು ಒಬ್ಬ ಟೀಚರು, ನಮ್ಮ ಹಾಗೆ ಇದ್ದವರು, ನಮ್ಮ ಜೊತೆಯಲ್ಲೇ ಇದ್ದವರು ಅಂತ ಅನಿಸುತ್ತೆ. ಆದರೆ ಅಂತರಂಗದಲ್ಲಿ ನೋಡಿದಾಗ ನಾಲ್ಕನೆಯ ದೀಕ್ಷೆಯನ್ನು ದಾಟಿದ ಮಹಾನ್ ಭಾವರವರು.
ಒಂದು ಕಡೆ ಒಂದು ಈ ಗುರು ಶಿಷ್ಯ ಧರ್ಮ ಹೇಗಿರುತ್ತೆ ಅಂತ ಒಂದು ಮಾತಿದೆ. ಭಗವಾನ್ ಸೂರ್ಯ ಪ್ರಪಂಚಕ್ಕೆಲ್ಲ ಬೆಳಕು ಕೊಡ್ತಾನೆ. ಕಡು ಬಡವನ ಮನೆ ಮೇಲೂ ಸೂರ್ಯನ ಬೆಳಕು ಬೀಳುತ್ತೆ, ಶ್ರೀಮಂತನ ಮನೆ ಮೇಲೂ ಬೀಳುತ್ತೆ, ದೇವಸ್ಥಾನದ ಮೇಲೆ ಬೀಳುತ್ತೆ, ಸ್ಕೂಲ್ ಮೇಲೂ ಬೀಳುತ್ತೆ. ಆ ಬೆಳಕಿನಲ್ಲಿ ನಾವು ನಡಿಬೇಕು. ಆದರೆ ನಾವೇನು ಮಾಡ್ತೀವಿ, ಆ ಪ್ರಜ್ಞೆನೇ ಇಲ್ದಿರ ನಮ್ಮ ವ್ಯವಹಾರಗಳಲ್ಲಿ ಮುಳುಗಿ ಹೋಗ್ತೀವಿ. ಅದನ್ನು ಹೇಳ್ತಾರೆ, ಬೆಳಗಾದರೆ ಸೂರ್ಯ ಭಗವಾನ ಬೆಳಕನ್ನು ಬೀರೋದಕ್ಕೆ ಸಿದ್ಧವಾಗಿ ಬಂದು ಬೆಳಕನ್ನು ಬೀರ್ತಾನೆ. ಆದರೆ ನಾವು ನಮ್ಮ ಮನೆ ಬಾಗಿಲು ಹಾಕಿ, ಕಿಟಕಿ ಹಾಕಿ, ದಪ್ಪ ಪರದೆಗಳನ್ನು ಅದಕ್ಕೆ ಹಾಕಿ ಎಂಟು ಗಂಟೆಗೆ ನಿದ್ದೆ ಹೇಳ್ತೀವಿ. ನಮ್ಮ ಜೀವನ ಕೂಡ ಹಾಗೆ ಇದೆ. ಆದರೆ ಆ ಗುರುಗಳು ಎಷ್ಟು ನಮ್ಮ ಮೇಲೆ ಪರಮ ಪ್ರೀತಿಯನ್ನು, ಕರುಣೆಯನ್ನು ಹೊಂದಿದ್ದಾರೆ ಅಂದರೆ ನಮ್ಮ ಮನೆ ಬಾಗಿಲಲ್ಲಿ ಬಂದು ಕಾದಿರ್ತಾರಂತವ್ರು. ಎಂಟು ಗಂಟೆಗಾದರೂ ಮನೆ ಬಾಗಿಲು ತೆಗಿತಾರೆ, ಆವಾಗ ನಾನು ಒಳಗೆ ಹೋಗಿ ಬೆಳಕನ್ನು ಕೊಡೋಣ. ಇದು ಗುರುವಿನ ಒಂದು ಪರಮ ಕರುಣೆ. ಆರ್ we are master ಎಲ್ಲೋ ಬಿದ್ದಿದ್ದ, ಯಾವ ಲೆಕ್ಕಕ್ಕೂ ಬಾರದ ಅವಿವೇಕಿಗಳ ಅದು ನಮ್ಮನ್ನು ಕರೆದು ಹತ್ತಿರ ಇಟ್ಕೊಂಡು ಊಟ ಕೊಟ್ಟು ನೀರು ಕೊಟ್ಟು ನಮ್ಮ ತಪ್ಪುಗಳನ್ನೆಲ್ಲ ಮನ್ನಿಸಿ ನಮಗೆ ಜ್ಞಾನದಾನವನ್ನು ಮಾಡಿದರು. ಅವರನ್ನು ಪೂಜ್ಯತೆಯಿಂದ, ಕೃತಜ್ಞತೆಯಿಂದ ಸ್ಮರಿಸುವಂತಹ ದಿನ ಹಾಗೆ ಮಾಡೋಣ. ಜೊತೆಗೆ ಮಾಸ್ಟ್ರು ವಿಶೇಷವಾದಂತಹ ಅಂತಃಶಕ್ತಿಯನ್ನು ಹೊಂದಿದ್ರು. ಅವರು ಎಂದೂ ಕೂಡ ಯಾರಿಗೂ ಕೂಡ ನೀನು ಈ ರೀತಿ ಮಾಡು, ನೀನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಎಂದೂ ಯಾರಿಗೂ ಹೇಳಿಲ್ಲ.
ಸತ್ಯಕ್ಕೆ ಕನ್ನಡಿಯನ್ನು ಹಿಡಿದ್ರು, ನುಡಿದಂತೆ ನಡೆದ್ರು. ಏನೂ ಮಾಡಬೇಕಾಗಿಲ್ಲ ನಾವು. ಅವರು ಹೇಗೆ ಬದುಕಿದ್ರೋ ಅದನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ನೂರನೇ ಒಂದು ಪಾಲಾದರೂ ಅವರಂತೆ ನಾವು ಬಾಳುವ ಸಂಕಲ್ಪವನ್ನು ಮಾಡಿ ನಮ್ಮ ನಮ್ಮ ಜೀವನದಲ್ಲಿ ಬಾಳಿದ್ರೆ ಅದೇ ಪರಮ ಸುಖ. ಯಾವ ಭಗವದ್ಗೀತೆಯನ್ನು ಓದಬೇಕಾದ ಅವಶ್ಯಕತೆ ಇಲ್ಲ. ಅವರ ಜೀವನ ಗಮನಿಸ್ಕೊಂಡಿದ್ರೆ ಸಾಕು, ಭಗವದ್ಗೀತೆ ತಾನೇ ಬರುತ್ತೆ. ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯ ಹೇಳಬೇಕು ಅಂದರೆ, ನನಗೆ ಭಗವದ್ಗೀತೆಯ ಒಂದು ಶ್ಲೋಕವನ್ನು ಕೂಡ ಸರಿಯಾಗಿ ಓದಕ್ಕೆ ಕೂಡ ಬರ್ತಾ ಇರಲಿಲ್ಲ. ಅಂಥ ಟೈಮ್ನಲ್ಲಿ ಮಾಸ್ಟ್ರು ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ. ಅಂಥ ಟೈಮ್ನಲ್ಲಿ ವೇಮಣ್ಣವರು, ದಿವಾಕರ್ ಅವರು ಅವ್ರು ಮಾಡಬೇಕಾಗಿದ್ದಂತಹ ಭಾಷಣದ ಅವಕಾಶವನ್ನು ನನಗೆ ಕೊಟ್ಟರು. ಅವರು ಅವತ್ತು ಅವಕಾಶ ಕೊಡದಿರೇ ಇದ್ದಿದ್ದರೆ ಬಹುಶಃ ನಾನು ಇವತ್ತಿನ ಸ್ಥಿತಿಗೆ ಬರೋಕ್ಕಾಗ್ತಾ ಇರಲಿಲ್ಲ. ಅವರಿಗೆ ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೀನಿ. ಮೂರು ತಿಂಗಳು ಓದಿ ಮೂವತ್ತು ನಿಮಿಷ ಮಾತಾಡಿದೆ. ಏನೂ ಗೊತ್ತಾಗಲ್ಲ, ಸಂಸ್ಕೃತ ಪದವಿ ಭಾಗ ಮಾಡೋಕ್ಕೆ ಬರೋಲ್ಲ, ಪದಗಳಿಗೆ ಅರ್ಥ ಗೊತ್ತಾಗಲ್ಲ, ತಾತ್ಪರ್ಯ ಓದಿದ್ರೆ ಸಮಾಧಾನ ಆಗಲ್ಲ. ಹಾಗೆ ತೊಳೆದಾಡಿ ಮೂರು ತಿಂಗಳು ಪ್ರಯತ್ನ ಪಟ್ಟು ಅರ್ಧ ಗಂಟೆ ಮಾತಾಡಿದೆ. ಅಲ್ಲಿಂದ ಆಚೆಗೆ ಗೀತೆ ತನ್ನ ಹೃದಯವನ್ನು ತಾನೇ ತಾನಾಗಿ ನನಗೆ ತೆರೆದುಕೊಳ್ತಾ ಬಂತು. ಈಗ ಭಗವದ್ಗೀತೆನಲ್ಲಿ ನಾಲ್ಕು ಯೋಗಗಳಿವೆ. ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ಧ್ಯಾನಯೋಗ ಅಂತ ನಾಲ್ಕು. ನಾಲ್ಕು ಇರೋದು ಕೂಡ ಮನುಷ್ಯನ ಅಭಿವೃದ್ಧಿಗೋಸ್ಕರನೇ. ಯಾರ್ಯಾರ ಸ್ವಭಾವ ಹೇಗಿದೆಯೋ ಆ ಸ್ವಭಾವಕ್ಕೆ ತಕ್ಕಂತೆ ಈ ನಾಲ್ಕು ಯೋಗಗಳಲ್ಲಿ ಯಾವುದನ್ನು ಬೇಕಾದರೂ ಆರಿಸ್ಕೊಂಡು ನಾವು ಭಗವಂತನ ಕಡೆಗೆ ನಡಿಗೆಯನ್ನು ನಡಿಬಹುದು. ಇವತ್ತು ಅದರಲ್ಲಿ ಮೂರು ಯೋಗಗಳನ್ನು ಈ ಗೋಷ್ಠಿಗೆ ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ಮೊದಲು ಕರ್ಮಯೋಗ, ಆಮೇಲೆ ಸ್ಥಿತಪ್ರಜ್ಞನ ಲಕ್ಷಣಗಳು, ಆಮೇಲೆ ಭಕ್ತಿಯೋಗ ಅಂತಿದೆ. ವಿಷಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ನಾನು ಒಂದು ಸಣ್ಣ ಬದಲಾವಣೆಯನ್ನು ಮಾಡಿದ್ದೀನಿ. ಮೊದಲು ವೆಂಕಟರೆಡ್ಡಿಯವರು ಕರ್ಮಯೋಗವನ್ನು ಮಾತಾಡ್ತಾರೆ, ಆಮೇಲೆ ನಾನು ಜ್ಞಾನಯೋಗದ ಒಂದು ಭಾಗವಾದಂತಹ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಕುರಿತು ಮಾತಾಡ್ತೀನಿ. ಆ ನಂತರದಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಮಾಧವಿಯವರು ಭಕ್ತನ ಲಕ್ಷಣಗಳನ್ನು ಕುರಿತು ಮಾತಾಡ್ತಾರೆ. ಅದೊಂದು ಸಣ್ಣ ಬದಲಾವಣೆ ಇದೆ. ಈಗ ನೋಡಿ, ಮಹಾನುಭಾವರು ಹೇಗಿರ್ತಾರೆ ಅಂದರೆ, ಈಗಾಗಲೇ ವಸಂತ ಋತುವಿನ ಆಗಮನ ಆಗೋಗಿದೆ, ಮುಂದೆ ಒಂದು ತಿಂಗಳಾದ್ಮೇಲೆ ಬರಬೇಕು. ಆದರೆ ಪ್ರಕೃತಿಯಲ್ಲೇ ಆಗಲೇ ವಸಂತ ಋತುವಿನ ಲಕ್ಷಣಗಳು, ಆ ಚಿಗುರುಗಳು, ಹೂಗಳು ಎಲ್ಲಿ ನೋಡಿದ್ರೂ ಕೂಡ ನಮಗೆ ಕಾಣ್ತಾ ಇದೆ. ಆ ಗಿಡಗಳು ನೋಡಿದಾಗ ಎಷ್ಟು ಸಂತೋಷ ಆಗುತ್ತೆ. ಈ ಬೇಸಿಗೆಯಲ್ಲಿ ಅದರ ನೆರಳು ಎಷ್ಟು ತಂಪಾಗಿರುತ್ತೆ, ಅದು ಕೊಡುವಂಥ ಫಲಪುಷ್ಪಗಳು ಎಷ್ಟು ಆಹ್ಲಾದಕರವಾಗಿರುತ್ತೆ. ಅದೇ ರೀತಿಯಲ್ಲಿ ಮಹಾತ್ಮರು ಲೋಕಹಿತಕ್ಕಾಗಿ ಈ ಬೋಧೆಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಅಲ್ದಿರ ಅವರು ಈ ಸಂಸಾರ ಸಾಗರವನ್ನು ದಾಟಿ ಮುಕ್ತಿ ಪದದಲ್ಲಿ ನಡೆದು ಸಿದ್ಧಹಸ್ತರು ಅಂತ ಅನ್ನಿಸ್ಕೊಂಡು ತಾವು ಮುಕ್ತಿ ಪಡೆದು ಹಾಯಾಗಿರೋದನ್ನು ಬಿಟ್ಟು ಕೊಟ್ಟು ನಮಗೆ ಮುಕ್ತಿಯ ದಾರಿಯನ್ನು ತೋರಿಸ್ಬೇಕು ಅಂತ ನಮ್ಮ ಕೈ ಹಿಡಿದು ನಡೆಸೋದಕ್ಕೆ ಸಿದ್ಧವಾಗಿ ಬಂದಿದ್ದಾರೆ. ಅವರ ಆಯ್ಕೆಯ ಶಿಷ್ಯರಾದಂತಹ ರತ್ನಾಕರಂ ವಿಶ್ವನಾಥರಾಜರವರು ನಮ್ಮ ಗುರುಗಳು ನಮ್ಮನ್ನು ನಡೆಸ್ತಾ ಇದ್ದಾರೆ. ಇಷ್ಟು ಹೇಳ್ತಾ ಈ ಪ್ರಾಸ್ತಾವಿಕ ವಿಚಾರವನ್ನು ಮುಕ್ತಾಯ ಮಾಡೋಣ. ಸಮಯನ ಹೊಂದಾಣಿಕೆ ಮಾಡ್ಕೋಬೇಕಾಗುತ್ತೆ. ಈಗ ಮುಂದಿಂದು ಧ್ಯಾನ ಅಂತ. ಎಲ್ಲರೂ ಕೂಡ ನೇರವಾಗಿ ಕೂತ್ಕೊಳ್ಳಿ, ಕನ್ನಡಕಗಳನ್ನು ತಗೊಳ್ಳಿ. ಒಂದು ಓಂಕಾರದೊಂದಿಗೆ ಧ್ಯಾನ ಪ್ರಾರಂಭ ಆಗುತ್ತೆ, ಇನ್ನೊಂದು ಓಂಕಾರದೊಂದಿಗೆ ಧ್ಯಾನ ಮುಕ್ತಾಯ ಆಗುತ್ತೆ.